ನಿನ್ನೆ ದುರ್ಘಟನೆಗೆ ಯಾರು ಹೊಣೆ ಅನ್ನೋದು ಗೊತ್ತಿಲ್ಲ ಸರ್ಕಾರದ ಮೇಲೆ ಬಹಳ ಒತ್ತಡ ಇತ್ತು ಈ ಸೆಲೆಬ್ರೇಷನ್ಸ್ ಮಾಡ್ಬೇಕು ವಿಕ್ಟರಿ ಪರೇಡ್ ಮಾಡಬೇಕು ಅಂತ ಹೇಳಿ ಫ್ರಾಂಚೈಸಿ ಅವರು ರಿಕ್ವೆಸ್ಟ್ ಮಾಡಿದ್ರು ಸರ್ಕಾರ ಕೂಡ ಕನ್ಸಿಡರ್ ಮಾಡ್ತಾ ಇತ್ತು ಕೂಡ ವಿಕ್ಟ್ರಿ ಪರೇಡ್ ಮಾಡಬೇಕು ಅಂತ ಹೇಳಿ ಟ್ವೀಟ್ ಮಾಡಿದ್ರು ಸೊ ಹಾಗಾಗಿ ಸರ್ಕಾರದ ಮೇಲೆ ಒತ್ತಡ ಇತ್ತು ಅವರು ಕೂಡ ಅದನ್ನ ಕನ್ಸಿಡರ್ ಮಾಡಿ ಮೊದಲು ಪರೇಡ್ ಬೇಡ ಅಂತ ಹೇಳಿ ನಂತರ ವಿಕ್ಟರಿ ಪರೇಡ್ ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ ಹೇಳಿ ಅವರೇ ಒಂದು ಅಸೆಸ್ ಮಾಡಿ ತೀರ್ಮಾನ ತೆಗೆದುಕೊಂಡಿದ್ರು ಬಟ್ ಅವ್ರು ಎಕ್ಸ್ಪೆಕ್ಟ್ ಮಾಡೋದಕ್ಕಿಂತ ಹೆಚ್ಚು ಜನ ಬಂದ್ಬಿಟ್ಟಿದ್ರು ಚಿನ್ನಸ್ವಾಮಿ ಸ್ಟೇಡಿಯಲ್ಲಿ ಮೂವತ್ತೈದು ಸಾವಿರ ಜನ ಕೆಪಾಸಿಟಿ ಇದೆ ಬಟ್ ಮೂರು ಲಕ್ಷಕ್ಕಿಂತ ಜಾಸ್ತಿ ಜನ ಬಂದಿದ್ರು ಅಂತ ಹೇಳಿ ರಿಪೋರ್ಟ್ಗಳಿವೆ ಸೊ ಹಾಗಾಗಿ ಪೊಲೀಸ್ ಅವರು ಎಕ್ಸ್ಪೆಕ್ಟ್ ಮಾಡಿದ ಜಾಸ್ತಿ ಬಂದಿತ್ತು ಜನ ಜನಗಳು ಬಂದ್ಬಿಟ್ರು ಹಾಗಾಗಿ ಅದನ್ನ ಮ್ಯಾನೇಜ್ ಮಾಡೋದು ಪೊಲೀಸ್ ಅವರಿಗೆ ಕಷ್ಟ ಆಯಿತು ಪ್ಲಾನಿಂಗ್ ಅಲ್ಲಿ ಸ್ವಲ್ಪ ತಪ್ಪಾಗಿದೆ ತಪ್ಪಿಲ್ಲ ಅಂತ ಹೇಳಕ್ ಆಗುದಿಲ್ಲ ಸರ್ಕಾರನ ಅದನ್ನು ಒಪ್ಕೊಂಡಿದೆ ಹಾಗಾಗಿ ಸರ್ಕಾರ ಈಗ ಅದಕ್ಕೆ ಮ್ಯಾಜಿಸ್ಟ್ರೇಷಿಯಲ್ ಮ್ಯಾಜಿಸ್ಟ್ರಿಯಲ್ ಇನ್ಕ್ವೈರಿ ಕೂಡ ಮಾಡ್ತಾ ಇದ್ದಾರೆ ಸೊ ಹಾಗಾಗಿ ಎಲ್ಲಿ ತಪ್ಪಾಗಿದೆ ಅಂತ ಹೇಳಿ ಆ ಇಂದ ಗೊತ್ತಾಗುತ್ತೆ ಚಿನ್ನು ಈಗ ಸರ್ಕಾರದಿಂದ ಫೆಲಿಸಿಟೇಟ್ ಮಾಡಬೇಕಾಗಿತ್ತು ಹಾಗಾಗಿ ವಿಧಾನಸೌಧದಲ್ಲಿ ಅವರು ಮಾಡಿದ್ರು ಬಟ್ ವಿಧಾನಸೌಧದಲ್ಲಿ ಏನುಇಿಡ್ ಆಗಿಲ್ಲ ಅಲ್ಲಿ ಏನು ಕಾಲ್ತೊಳಿದಕ್ಕೆ ಯಾರಿಗೆ ಸಾವು ನೋವು ಆಗಿಲ್ಲ ಆಗಿರೋದು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಯಾಕೆಂತಂದ್ರೆ ಕ್ರಿಕೆಟರ್ಸ್ ಎಲ್ಲ ಅಲ್ಲಿ ಹೋಗ್ತಾ ಇದ್ರು ಸೊ ಜನ ಅಲ್ಲಿ ನೋಡಕ್ಕೆ ಅಂತ ಹೋಗಿದ್ರು ಸೊ ವಿಧಾನಸೌಧದಲ್ಲಿ ಅವರು ಫೆಲಿಸಿಟೇಟ್ ಮಾಡಿದ್ರಿಂದ ಏನು ತೊಂದರೆ ಆಗಿಲ್ಲ ಸೊ ಅದ್ರ ಚಿನ್ನಸ್ವಾಮಿ ಸ್ಟೇಡಿಯಂ ನಲ್ಲಿ ಅವ್ರ ಎಕ್ಸ್ಪೆಕ್ಟ್ ಜನ ಜಾಸ್ತಿ ಬಂದ್ರಿಂದ ತೊಂದರೆ ಆಗಿದೆ ಅಫ್ಕೋರ್ಸ್ ಅಷ್ಟು ಜನ ಬರ್ತಾರೆ ಅಂತ ಅಸೆಸ್ ಮಾಡಕ್ ಆಗಿರೋದು ಒಂದು ಫೇಲಿಯರ್ ಅದನ್ನ ಸರ್ಕಾರ ಒಪ್ಕೊಂಡಿದೆ ಅದಕ್ಕೋಸ್ಕರ ಮ್ಯಾಜಿಸ್ಟ್ರೇಟ್ ಇನ್ಕ್ವೈರಿನು ಮಾಡಿದೆ ತನಿಖೆ ಮಾಡ್ತಾರೆ ಎಲ್ಲಿ ಎಡವಟ್ ಆಗಿದೆ ಅನ್ನೋದನ್ನ ತಿಳ್ಕೊಂಡು ಅದಕ್ಕೆ ಯಾರಾದ್ರೂ ಕಾರಣರಾಗಿದ್ರೆ ಆಗಿದ್ರೆ ಅವ್ರ ಮೇಲೆ ಕ್ರಮ ತೆಗೆದುಕೊಳ್ತಾರೆ ಬಟ್ ದುರದೃಷ್ಟವಾದ ಧಿಕ್ಕರವಾದಂತಹ ಘಟನೆ ಇದು ಆಗ್ಬಾರ್ದಾಗಿತ್ತು ಸೊ ಯಾರು ಮೃತರಾಗಿದ್ದಾರೆ ಅವರೆಲ್ಲರ ಕುಟುಂಬದವರೆಗೂ ಕೂಡ ಸಾಂತ್ವನ ಹೇಳಿ ಚಿನ್ನಸ್ವಾಮಿ ಶ್ರೀ ವಿಧಾನಸೌಧದಲ್ಲಿ ಕಮ್ಮಿ ಜನ ಬರ್ತಾ ಇದ್ರು ಯಾಕೆಂತಂದ್ರೆ ಅಲ್ಲಿ ಜನ ಪಬ್ಲಿಕ್ ಅವರು ಹೆಚ್ಚು ಜನ ಬರ್ತರಲಿಲ್ಲ ರಾಜಕಾರಣಕರ್ತಿಲ್ಲ ಹೆಚ್ಚು ಜನ ಬರ್ಬೇಕಾಗಿದ್ರೆ ಚಿನ್ನಸ್ವಾಮಿ ಸ್ಟೇಡಿಯಂ ನಲ್ಲಿ ಯಾಕಂದ್ರೆ ಕ್ರಿಕೆಟರ್ಸ್ ನೋಡಕ್ಕೆ ಎಲ್ಲರೂ ಉತ್ಸುಕರಾಗಿದ್ರು ಸೊ ಹಾಗಾಗಿ ಅಲ್ಲಿ ಎಷ್ಟು ಜನ ಬರ್ತಾರೆ ಅನ್ಕೋದ್ ಎಕ್ಸ್ಪೆಕ್ಟ್ ಮಾಡಿದ್ಕಿಂತ ಜಾಸ್ತಿ ಜನ ಬಂದಿತ್ತು ವರ್ಗ ಹ್ಯಾಂಡಲ್ ಆಯ್ತು ಈಗ ಕ್ರಿಕೆಟರ್ಸ್ ಗೆದ್ದಿದ್ರು ಅವ್ರಿಗೆ ಕರ್ನಾಟಕ ಸರ್ಕಾರದ ವತಿಯಿಂದ ಫೆಲಿಸಿಟೇಟ್ ಮಾಡಬೇಕಿತ್ತು ಅದಕ್ಕೆ ಕರೆದಿದ್ರು ಸೊ ಹಾಗಾಗಿ ಫೆಲಿಸಿಟೇಟ್ ಮಾಡ್ಬೇಕಾದ್ರೆ ಮಂತ್ರಿಗಳು ಮತ್ತೆ ಅವ್ರ ಫ್ಯಾಮಿಲಿ ಅವರು ಕೂಡ ಬಂದಿರಬಹುದು ಅಷ್ಟೇ ಬಟ್ ಕೇವಲ ಫ್ಯಾಮಿಲಿಗೋಸ್ಕರ ಮಾಡಿದ ಫಂಕ್ಷನ್ ಅಲ್ಲ ಕ್ರಿಕೆಟರ್ಸ್ ನ ಫೆಲಿಸಿಟೇಟ್ ಮಾಡಿದ ಮಾಡಿದಂತ ಫಂಕ್ಷನ್ ಮತ್ತೆ ವಿಧಾನಸೌಧದಲ್ಲಿ ಮಾಡಿದ್ರಿಂದ ಏನ್ ತೊಂದರೆ ಆಗಿಲ್ಲ ಅಲ್ಲಿ ಹೆಚ್ಚು ಜನ ಜಾಸ್ತಿ ಬಂದೂ ಇಲ್ಲ ಮತ್ತೆ ಅಲ್ಲಿ ಕರೆಕ್ಟ್ ಆಗಿ ಕ್ರೌಡ್ ಮ್ಯಾನೇಜ್ ಆಗಿದೆ ರಾಜಕಾರಣ ಅಫ್ಕೋರ್ಸ್ ವಿರೋಧ ಪಕ್ಷಗಳವರು ಸರ್ಕಾರ ಎಲ್ಲ ತಪ್ಪು ಮಾಡಿದ್ರೆ ಅದನ್ನ ಪ್ರಶ್ನೆ ಮಾಡುವಂತ ಹಕ್ಕು ಅವ್ರಿಗೆ ಇದ್ದೇ ಇದೆ ಬಟ್ ಅವ್ರು ಹಿಪೋಕ್ರೆಸಿ ತೋರಿಸಬಾರ್ದು ಅಷ್ಟೇ ಒಂದ್ ಕಡೆ ಡಿಫೆಂಡ್ ಮಾಡ್ಕೊಂಡು ಇನ್ ಈ ರೀತಿ ಸ್ಟ್ಯಾಂಪ್ ಇಡ್ ಆದಾಗ ಜನ ಸತ್ತಾಗ ಅದಾಗೇ ಹಾಗೆ ಇಲ್ಲ ಹೇಳಿ ಸುಳ್ಳು ಹೇಳಿ ಒಂದ್ ಕಡೆ ಡಿಫೆಂಡ್ ಮಾಡ್ಕೊಳ್ಳೋದು ಇಲ್ಲಿ ಬಂದು ಟೀಕೆ ಮಾಡುದು ಅದು ತಪ್ಪು ಆ ಹಿಪೋಕ್ರೆಸಿ ಹಿಪೋಕ್ರೆಸಿ ಮಾಡಬಾರ್ದು ಆದ್ರೆ ಸರ್ಕಾರ ಇಡುವುದಾಗ ಅದನ್ನ ಎಚ್ಚರಿಸುವಂತ ಕೆಲಸ ಅವ್ರು ಮಾಡುವ ಹಕ್ಕ ಅವ್ರಿಗೆ ಹೇಳಿದ್ನಲ್ಲ ಅಸೆಸ್ ಪರಿಸ್ಥಿತಿಯನ್ನ ಅಸೆಸ್ ಮಾಡೋದಕ್ಕೆ ಪ್ರೆಡಿಕ್ಟ್ ಮಾಡೋದ್ರೊಳಗೆ ಸ್ವಲ್ಪ ಎಡ್ವರ್ಟ್ ಆಗಿದೆ ತಪ್ಪಾಗಿದೆ ಅದನ್ನ ಸರ್ಕಾರನು ಕೂಡ ಉಪ್ಿಕೊಂಡಿದೆ ಅದಕ್ಕೋಸ್ಕರನೇ ಎನ್ಕ್ವೈರಿನ ಸಿಎಂ ಡಿಸಿ ವಿಪ್ರೂಫ್ ಆಗ ರಾಜನಮೆ ಖಂಡಿತ ವಿರೋಧ ಪಕ್ಷದವರು ಏನರ ತಪ್ಪಾದಾಗ ಸಿಎಂ ಮತ್ತೆ ಡೆಪ್ಯೂಟಿಸೆಮರ ರಾಜ್ಯನೂ ಕೇಳೋцца ಅᱪಾ ಬಟ್ ಆದ್ರೆ ಇದರಿಂದ ದಾಗ್ಲಿ ಅಥವಾ ಡಿಪ್ಯುಟಿ ಸಿ ಎಂ ಅವ್ರದಾಗ್ಲಿ ಏನು ಫೀಲ್ ಇದೆ ಅಂತ ಅನ್ಸೋದಿಲ್ಲ ಅವರು ಬಹಳ ಒತ್ತಡ ಇತ್ತು ಮಾಡ್ಬೇಕು ಅಂತ ಹೇಳಿ ಅದಕ್ಕೆ ಪೊಲೀಸ್ ಅವ್ರಿಗೆ ಜವಾಬ್ದಾರಿ ಕೊಟ್ಟಿದ್ರು ನೀವ್ ಅದನ್ನ ಅಸೆಸ್ ಮಾಡಿ ಅದೇ ಆಗುತ್ತಾ ಇಲ್ವ ಅಂತ ಹೇಳಿ ಮಾಡಿ ಅಂತ ಮೊದಲು ಅದನ್ನ ಡಿನೈ ಮಾಡಿ ನಂತರ ಅವ್ರು ಅದನ್ನ ಮಾಡಬಹುದು ಅಂತ ಹೇಳಿ ಪೊಲೀಸ್ ಪೊಲೀಸರು ವರದಿ ಕೊಟ್ಟಿದ್ದಾರೆ ಸೊ ಹಾಗಾಗಿ ಎಡ್ಮಿಟ್ ಆಗಿದೆ ಅದಕ್ಕೆ ತನಿಖೆ ಆಗ್ಲಿ ತನಿಖೆ ಆಗಲಿ ರೋಡ್ ಶೋಗೆ ಓಪನ್ ಬಸ್ ಅಲ್ಲಿ ಕ್ರಿಕೆಟರ್ ಅವ್ರಿಗೆ ಆಗಿರೋದು ಸೊ ಹಾಗಾಗಿ ಅದನ್ನ ಗಮನದಲ್ಲಿ ಇಟ್ಕೊಂಡು ಕೊಟ್ಟಿಲ್ಲ ಕ್ರಿಕೆಟರ್ ಗಳ ತೊಂದರೆ ಆಗಿದ್ರೆ ಆಮೇಲೆ ಅದು ಕೂಡ ಸರ್ಕಾರದ ಮೇಲೆ ಬರ್ತಿತ್ತು ಸೊ ಹಾಗಾಗಿ ಪೊಲೀಸ್ ಅವರು ಕ್ರಿಕೆಟರ್ ಸೇಫ್ಟಿ ದೃಷ್ಟಿಯಿಂದ ಇಟ್ಕೊಂಡು ಓಪನ್ ಬಸ್ ಪೆರೇ ಬೇಡ ಹೇಳಿ ಹೇಳಿದ್ದಾರೆ ಸೊ ಇದು ದುರದೃಷ್ಟ ಆಗಿದೆ ಒಂದ್ ಕಡೆ ಸ್ವಲ್ಪ ಎಡವರುದಂತೂ ನಿಜಸ್ ಮಾಡುವ ನೋಡಿ ಜನ ಬರ್ತಾರೆ ಅಂತ ಗೊತ್ತಿತ್ತು ವಿಕ್ಟ್ರಿ ಪರೇಡ್ ನಲ್ಲಿ ಬಟ್ ಅವ್ರು ಅನ್ಕೊಂಡಿದ್ಕಿಂತ ಹೆಚ್ಚೊಂದ್ ಜನ ಬರ್ತಾರೆ ಅನ್ನೋದು ಊಹೆ ಮಾಡ್ರಕ್ ಸಾಧ್ಯ ಆಗಿರ್ಲಿಲ್ಲ ಸೊ ಹಾಗಾಗಿ ತಪ್ಪ ಆಗಿದೆ ಬಟ್ ಅದಕ್ಕೋಸ್ಕರ ಎಲ್ ತಪ್ಪಾಗಿದೆ ಎಲ್ಲಿ ಎಡವಟ್ ಆಗಿ ಎಡವಿದ್ವಿ ಅದನ್ನ ತಿತ್ಕೋಬೇಕು ಅನ್ಸಿ ಮ್ಯಾಜಿಸ್ಟ್ರೇಟ್ ಇನ್ಕ್ವೈರಿನ ಮಾಡ್ತಾ ಇದ್ದಾರೆ ಯಾರ್ ತಪ್ಪ ಎಲ್ಲಿಂದ ಇದು ಯಾರ ನಿರ್ಧಾರದ ತಪ್ಪು ನಿರ್ಧಾರ ಆಗಿದೆ ತಿಳ್ಕೊಂಡು ಅದ್ರ ಮೇಲೆ ಕ್ರಮ ತೆಗೆದು